Agni, forever on fire.
ದೇವಸ್ಥಾನಗಳಲ್ಲಿ ಕಾಲ್ತುಳಿತ ಆಗೋದು ಕೇಳಿದ್ದೀವಿ, ಯಾವುದೋ ರೈಲ್ವೆ ಸ್ಟೇಷನ್ಗಳಲ್ಲಿ ಕೆಲವೊಮ್ಮೆ ರೈಲು ಆ ಕಡೆಯಿಂದ ಈ ಕಡೆ ಬರ್ತಿದೆ, ಈ ಥರದ್ದೆಲ್ಲ ತಪ್ಪು ತಪ್ಪು ಮಾಹಿತಿ ಬಂದಾಗ ಅಲ್ಲೂ ಕಾಲ್ತುಳಿತ ಆಗಿದ್ರ ಬಗ್ಗೆ ಕೇಳಿದ್ದೀವಿ. ಆದರೆ ಏರ್ ಇಂಡಿಯಾ ಉದ್ಯೋಗ ನೇಮಕಾತಿ ವಿಚಾರದಲ್ಲಿ ಕಾಲ್ ಮಾಡಿದ ತಕ್ಷಣ ಈ ನೇಮಕಾತಿ ಅರ್ಜಿ ತಗೊಳಕ್ಕೆ ಹೋದಾಗೇನೆ ದೊಡ್ಡ ಮಟ್ಟದಲ್ಲಿ ಒಂದು ಕಾಲ್ತುಳಿತ ಆಗಿದೆ. ಇಲ್ಲಿ ಎರಡು ಸಾವಿರ ಹುದ್ದೆ ಇದೆ, ಇಪ್ಪತ್ತೈದು ಸಾವಿರ ಉದ್ಯೋಗ ಆಕಾಂಕ್ಷಿಗಳಿದ್ದಾರೆ. ಹುದ್ದೆ ಇರೋದೇ ಎರಡು ಸಾವಿರ, ಇಪ್ಪತ್ತೈದು ಸಾವಿರ ಜನ ಅಪ್ಲೈ ಮಾಡಬೇಕು ಅಂತ ಬಂದಿದ್ದಾರೆ. ನಮ್ಗೆ ಕೆಲಸ ಬೇಕು, ಕೆಲಸ ಬೇಕು ಅಂತ. ಭಾರತದಲ್ಲಿನ ನಿರುದ್ಯೋಗದ ಸ್ಥಿತಿ ಇದು. ಕೆಲಸಕ್ಕೋಸ್ಕರ ಯುವಕರು ನುಗ್ಗಿ ಬಂದಿದ್ದರಿಂದ ನೂಕು ನುಗ್ಗಲಾಗಿದೆ. ಯುವಕರನ್ನು ಕಂಟ್ರೋಲ್ ಮಾಡುವಷ್ಟರಲ್ಲಿ ವಿಮಾನ ನಿಲ್ದಾಣ ಸಿಬ್ಬಂದಿ ಹರಸಾಹಸ ಪಟ್ಟಿದ್ದಾರೆ. ಇಲ್ಲಿ ಅರ್ಜಿ ವಿತರಣಾ ಕೌಂಟರ್ ತಲುಪೋದಕ್ಕೆ ಕೂಡ ಯುವಕರು ಒದ್ದಾಡಿಬಿಟ್ಟಿದ್ದಾರೆ. ಊಟ ತಿಂಡಿ ಬಿಟ್ಟು ಕಾದು ಬಿಟ್ಟಿದ್ದಾರೆ ಕ್ಯೂನಲ್ಲಿ, ನಮಗೊಂದು ಅರ್ಜಿ ಬೇಕು ಅಂತ. ಅರ್ಜಿ ಪಡೆಯೋದಕ್ಕೆ ದಿನ ಇಡೀ ಊಟ ನೀರು ಬಿಟ್ಬಿಟ್ಟು ಒದ್ದಾಡಿದ್ದಾರಲ್ಲಿ. ಮೊನ್ನೆಯಷ್ಟೇ ಗುಜರಾತ್ನ ಖಾಸಗಿ ಕಂಪನಿಯಲ್ಲಿ ಕೂಡ ಇದೇ ರೀತಿ ನೂಕುನುಗ್ಗಲು ಉಂಟಾಗಿತ್ತು. ಎಷ್ಟು ನೋಡಿ ಇವತ್ತಿನ ಕಾಲದಲ್ಲಿ ನೋಡಿ ಇಂಥ ಸೂಕ್ಷ್ಮ ವಿಚಾರ, ಏರ್ ಇಂಡಿಯಾನೇ ಆಗಿರಲಿ, ಈಗೊಂದು ಅರ್ಜಿ ಅಲ್ವಾ, ಈ ಜನಗಳನ್ನೆಲ್ಲ ಅಲ್ಲಿ ಕರೆದು ಅಲ್ಲೊಂದು ಸಂತೆ ಸೇರಿಸಿ ಈ ಥರ ಕಾಲು ತುಳಿತ ಗೊತ್ತು, ಸುಮಾರು ಜನಕ್ಕೆ ಉದ್ಯೋಗ ಬೇಕು ಅಂತ ಗೊತ್ತು, ಆನ್ಲೈನ್ ಕ ಅರ್ಜಿ ಫಿಲ್ ಮಾಡಿಸ್ಬಹುದಾಗಿತ್ತಲ್ವ, ಸಬ್ಮಿಟ್ ಮಾಡಿಸ್ಬಹುದಾಗಿತ್ತಲ್ವ. ಇಪ್ಪತ್ತೈದು ಸಾವಿರ ಅಲ್ಲ, ಎರಡೂವರೆ ಲಕ್ಷ ಜನ ಹಾಕಲಿ ಅರ್ಜಿ, ಅವರು ಹಾಕ್ಕೊಳ್ಳಿ, ಆಮೇಲೆ ಚೆಕ್ ಮಾಡಿ ಇವ್ರ ಹುದ್ದೆ ಎಷ್ಟಿರುತ್ತೋ ಅಷ್ಟೇ ಕೆಲಸ ತಾನೇ ಕೊಡೋಕ್ಕೆ ಸಾಧ್ಯ. ಅದು ಬಿಟ್ಬಿಟ್ಟು ಈ ಥರ ಜನಗಳನ್ನ ಕರೆದು ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಯುವಕರು ಹೆಚ್ಚು ಕಡಿಮೆ ಇಪ್ಪತ್ತರಿಂದ ಇಪ್ಪತ್ತೈದು ಅಥವಾ ಮೂವತ್ತು ವರ್ಷದ ಒಳಗಿನ ಯುವಕರು ಅಂತ ಕಾಣಿಸ್ತಾರೆ. ಇವರೆಲ್ಲರೂ ಕೂಡ ಇಷ್ಟು ಒದ್ದಾಡಿ ಕಾಲು ತುಳಿತ ಆಗುವಷ್ಟರ ಮಟ್ಟಿಗೆ ಇಲ್ಲಿ ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ ಹೊಣೆ ಯಾರಿದಕ್ಕೆ, ಯಾರನ್ನ ಹೊಣೆ ಮಾಡಬೇಕು? ಇದೊಂದು ಭಾಗ. ಭಾರತದಲ್ಲಿ ಇವತ್ತು ನಾವು ಅಷ್ಟು ಎಂಟು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿಬಿಟ್ಟಿದ್ದೀವಿ, ಹತ್ತು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ದೀವಿ ಅಂತ ಹೇಳಿ ಸುಳ್ಳಿನ ಮೇಲೆ ಸುಳ್ಳನ್ನು ಕೆಲವರು ಹೇಳಿಕೊಂಡು ಜೀವನ ಕಳೀತಾ ಇದ್ದಾರೆ. ಕಾಲ ಅಲ್ಲ, ಜೀವನನೇ ಕಳೀತಾ ಇದ್ದಾರೆ. ಕಾಲ ಕಳೆಯೋದು ಬೇರೆ, ಜೀವನನೇ ಕಳೀತಾ ಇದ್ದಾರೆ. ಎಂಟ ಎಂಟು ಕೋಟಿ ಆಯಿತು, ಹತ್ತು ಕೋಟಿ ಆಯಿತು, ಅಲ್ಲಿದೆ ಲೆಕ್ಕ ಇಲ್ಲಿದೆ ಲೆಕ್ಕ ಅಂಥೇಳಿ. ಇವೆಲ್ಲವೂ ನಿಜವೇ ಆಗಿದ್ದಿದ್ರೆ ಈ ಪರಿಸ್ಥಿತಿ ಯಾಕಿರ್ತಾ ಇತ್ತು ಇವತ್ತಿಗೆ ಅಂತ ಒಂದು ಪ್ರಶ್ನೆ ಬರುತ್ತೆ ಸಹಜವಾಗಿ. ಲಾಜಿಕ್, ತರ್ಕಶಾಸ್ತ್ರದ ಪ್ರಕಾರ ಹೋದರೂ ಕೂಡ ಇದು ನಿಜ ಅನ್ಸುತ್ತೆ ನಮಗೆ. ನೋಡಿ, ಕರ್ನಾಟಕ ಈಗ ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡ್ರೆ ಕೇವಲ ಹತ್ತು ಹುದ್ದೆ ಗುಜರಾತ್ನ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಇರೋದೇ ಹತ್ತು ಜಾಬ್. ಅದರಲ್ಲಿ ಟ್ರೈ ಮಾಡೋಕ್ಕೆ ಬಂದಿದ್ದವರು ಸಾವಿರದ ಎಂಟುನೂರಕ್ಕಿಂತ ಹೆಚ್ಚಿನ ಜನ ಬಂದಿದ್ದರು. ಸಾವಿರದ ಎಂಟುನೂರಕ್ಕಿಂತ ಹೆಚ್ಚಿನ ಜನ ಬರೀ ಹತ್ತು ಹುದ್ದೆಗಳಿಗೆ ಬಂದಿದ್ದು ಕಡಿಮೆ ಅಂತಲೇ ಹೇಳಬೇಕು. ಕರ್ನಾಟಕದಲ್ಲೇ ಕೆಲವು ಜಾಬ್ಗಳ ಕಾಲ ಆದಾಗ ಲಕ್ಷಗಟ್ಟಲೆ ಜನ ಬಂದು ಅಪ್ಲೈ ಮಾಡ್ತಾ ಇರ್ತಾರೆ. ಇರಲಿ, ಎಂಟು ಕೋಟಿ ಉದ್ಯೋಗ ನೀಡುವಂಥ ಪ್ರಧಾನಿ ಮೋದಿಯವರ ಹೇಳಿಕೆಗೆ ಆಮ್ ಆದ್ಮಿ ಪಕ್ಷ ಒಂದು ಕಡೆ ಸವಾಲು ಹಾಕ್ತಾ ಇದೆ. ಎಂಟು ಕೋಟಿ ಉದ್ಯೋಗ ನೀಡುವ ಮೋದಿಯವರ ಹೇಳಿಕೆಯ ಸತ್ಯ ನೋಡ್ರಪ್ಪ ಇದೆ. ಏರ್ ಇಂಡಿಯಾ ಕಾಲ ಆಯ್ತಲ್ರಪ್ಪ ಹುದ್ದೆಗೆ ಎಷ್ಟು ಜನ ಬಂದಿದ್ರಪ್ಪ ನೀವೇ ಹೇಳಿ, ನೀವೇ ನೋಡಿ ಅಂತ ಆಮ್ ಆದ್ಮಿ ಪಕ್ಷದವ್ರು ಹೇಳ್ತಾ ಇದ್ದಾರೆ. ದೇಶದಲ್ಲಿ ನಿರುದ್ಯೋಗ ಉತ್ತುಂಗದಲ್ಲಿದೆ ಅಂತ ಹೇಳೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ ಅಂತ ಕೂಡ ಅವರು ಕೇಳ್ತಾ ಇದ್ದಾರೆ. ಟ್ವೀಟ್ನ ಮೂಲಕ ಪ್ರಧಾನಿ ಮೋದಿ ಭಾಷಣಕ್ಕೆ ಆಮ್ ಆದ್ಮಿ ಪಕ್ಷ ಒಂದು ಕಡೆ ಸವಾಲು ಹಾಕ್ತಾ ಇದೆ.